ಎರಡು ರಾಜಕೀಯ ಕಿತ್ತಾಟದ ನಡುವೆ ವಂದೇ ಭಾರತ್ ರೈಲಿಗೆ ಸ್ವಾಗತ. ತಾಕತ್ತಿದ್ದರೆ ರೈಲ್ವೆ ನಿರಾಶ್ರಿತರಿಗೆ ಪರಿಹಾರ ದೊರಕಿಸಿರಿ ಎಂದು ಸವಾಲು ಹಾಕಿದ ಶಾಸಕ ಸತೀಶ್ ಸೈಲ್. ಮಂಗಳೂರಿನಿಂದ ಗೋವಾಕ್ಕೆ ತೆರಳುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲ್ವೆಗೆ ಮಂಗಳೂರಿನಿಂದ ಚಾಲನೆ ನೀಡಲಾಗಿತ್ತು. ಮಂಗಳೂರು ಉಡುಪಿಯಿಂದ ಯಾವುದೇ ಸಮಸ್ಯೆ ಇಲ್ಲದೆ ಸಂಚರಿಸಿ ಬಂದ ರೈಲ್ವೆ ಕಾರವಾರ ನಿಲ್ದಾಣ ತಲುಪಿದಂತೆ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರು ಕಿತ್ತಾಡಿಕೊಂಡ ಪ್ರಸಂಗ ಶನಿವಾರ ಜರುಗಿತು. ಕಾರವಾರ ಶಿರ್ವಾಡದ ರೈಲ್ವೆ ನಿಲ್ದಾಣದಲ್ಲಿ ಕಾರ್ಯಕ್ರಮಕ್ಕೆ ವೇದಿಕೆ ಸಜ್ಜು ಮಾಡಲಾಗಿತ್ತು. ಅಲ್ಲಿ ಸರ್ಕಾರಿ ಕಾರ್ಯಕ್ರಮ ಆಗದೆ ರಾಜಕೀಯ ಕಾರ್ಯಕ್ರಮವಾಗಿ ಮಾರ್ಪಟ್ಟಿತು. ವೇದಿಕೆಯಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಶಾಲು ಹಾಕಿ ಕುಳಿತುಕೊಂಡಿದ್ದರಿಂದ ಅಧಿಕಾರಿಗಳಿಗೆ ಮುಜುಗರ ಉಂಟಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಕಾಂಗ್ರೆಸ್ ಇಬ್ಬರು ಆಗಮಿಸಿದ್ದು, ಬಿಜೆಪಿ ಕಾರ್ಯಕರ್ತರು ಮಾತ್ರ ಬಿಜೆಪಿ ಶಾಲು ಹಾಕಿ ಬಂದು ಪಕ್ಷದ ಹಾಗೂ ಮಾಜಿ ಶಾಸಕಿಯ ಜಯಘೋಷ ಹಾಕುತ್ತಿದ್ದರು. ಈ ವೇಳೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಆಗಮಿಸಿದ ಶಾಸಕ ಸತೀಶ್ ಸೈಲ್, ಇದು ಯಾವುದೇ ಪಕ್ಷದ ಕಾರ್ಯಕ್ರಮ ಅಲ್ಲ, ಪಕ್ಷದ ಜಯಘೋಷ ಕೂಗುವುದು ಹಾಗೂ ಚಿಹ್ನೆ ಇರುವ ಶಾಲು ಹಾಕಿಕೊಂಡು ಬಂದಿರುವುದು ಸರಿಯಲ್ಲ. ಈ ರೀತಿ ಆದರೆ ನಾನು ವೇದಿಕೆಗೆ ಆಗಮಿಸುವುದಿಲ್ಲ ಎಂದು ರೈಲ್ವೆ ಅಧಿಕಾರಿಗಳಿಗೆ ತಿಳಿಸಿದ್ದರು. ಆದರೆ ಈ ಘೋಷಣೆ, ಕೂಗಾಟ, ಕಿತ್ತಾಟ ಯಾವುದೇ ತಣ್ಣಗಾಗಿಲ್ಲ. ಇವರ ಕಿತ್ತಾಟದಿಂದ ರೈಲ್ವೆ ನಿಲ್ದಾಣದಲ್ಲಿ ನಡೆಯಬೇಕಾಗಿದ್ದ ವೇದಿಕೆ ಕಾರ್ಯಕ್ರಮ ಸಹ ಮುಂದುವರಿಯದೆ ಅರ್ಧಕ್ಕೆ ನಿಂತು ಹೋಗುವ ಪರಿಸ್ಥಿತಿ ಉಂಟಾಯಿತು. ಮಂಗಳೂರಿನಿಂದ ಬಂದ ಅನೇಕ ಪ್ರಯಾಣಿಕರು ಮಂಗಳೂರಿನಿಂದ ಇಲ್ಲಿಯವರೆಗೆ ಬರುವಾಗ ಯಾವುದೇ ಕಾರ್ಯಕ್ರಮದಲ್ಲಿ ರಾಜಕೀಯ ಬಳಸದೇ ಇದ್ದು, ಇಲ್ಲಿಯ ರಾಜಕೀಯ ಡೊಂಬರಾಟ, ಕಿತ್ತಾಟ ನೋಡಿ ಬೇಸರಗೊಂಡರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಆಗಮಿಸಿದ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಅರ್ಧ ಗಂಟೆ ಕಾಲ ಘೋಷಣೆ ಹಾಕಿದರು. ಬಳಿಕ ಶಾಸಕ ಸತೀಶ್ ಸೈಲ್ ಅವರು ಕಾರ್ಯಕ್ರಮ ಆಗಮಿಸಿದ ಸಂದರ್ಭದಲ್ಲಿ ಕಾರ್ಯಕರ್ತರು ಘೋಷಣೆ ಕೂಗಿದ್ದರು. ಇದರಿಂದ ಎರಡು ಪಕ್ಷದ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ವೇಳೆ ಅಧಿಕಾರಿಗಳು ರಾಜಕೀಯ ಮಾಡದಂತೆ ಮುಖಂಡರಿಗೆ ಮನವಿ ಮಾಡಿದ್ದರೂ ಪ್ರಯೋಜನ ಆಗದೇ ಇರುವುದರಿಂದ ಕಾರ್ಯಕ್ರಮ ಅರ್ಧಕ್ಕೆ ಸ್ಥಗಿತಗೊಂಡಿತ್ತು. ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಹಾಗೂ ರೈಲ್ವೆ ಅಧಿಕಾರಿಗಳು ಅಸಹಾಯಕರಾಗಿ ನಿಂತರು. ಬಳಿಕ ಇಬ್ಬರು ನಾಯಕರ ಬೆಂಬಲಿಗರು ರೈಲ್ವೆ ಒಳಗೆ ನುಗ್ಗಿದ್ದರು. ರೈಲ್ವೆಯಲ್ಲಿ ಪ್ರಯಾಣಿಸಲು ಬಂದಂಥ ವಿದ್ಯಾರ್ಥಿಗಳಿಗೆ ಇದೊಂದು ಹೊಸ ಅನುಭವ ಉಂಟಾಯಿತು. ಶಾಸಕ ಸತೀಶ್ ಸೈಲ್ ಇಂಜಿನ್ ರೂಮ್ಗೆ ಹೋಗಿ ಮಾಲಾರ್ಪಣೆ ಮಾಡಿ ಮಕ್ಕಳಿಗೆ ಸಿಹಿ ನೀಡಿ ಶುಭ ಕೋರಿದರು. ಸಂಸದ ಅನಂತಕುಮಾರ್ ಹೆಗಡೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಚಾಲನೆ ನೀಡಬೇಕಾಗಿದ್ದು, ಅವರ ಅನುಪಸ್ಥಿತಿಯಲ್ಲಿ ಶಾಸಕ ಸತೀಶ್ ಸೈಲ್ಗೆ ರೈಲಿಗೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜನಶಕ್ತಿ ಅಧ್ಯಕ್ಷ ಮಾಧವ ನಾಯ್ಕ್ ಶಾಸಕರಿಗೆ ಕನ್ನಡದ ಶಾಲು ಹಾಕಿ ಹೂ ಸಿಹಿ ನೀಡಿ ಶುಭ ಕೋರಿದರು. ಬಳಿಕ ಮಾತನಾಡಿದ ಸತೀಶ್ ಸೈಲ್, ಬಿಜೆಪಿಯವರು ಸರ್ಕಾರಿ ಕಾರ್ಯಕ್ರಮದಲ್ಲಿ ಪಕ್ಷದ ಶಾಲು ಹಾಕಿ ರಾಜಕೀಯ ಮಾಡುತ್ತಿದ್ದಾರೆ. ಬಿಜೆಪಿಯವರಿಗೆ ತಾಕತ್ತಿದ್ದರೆ 3 ದಶಕದಿಂದ ದೊರೆಯದ ರೈಲ್ವೆ ನಿರಾಶ್ರಿತರ ಪರಿಹಾರ ದೊರಕಿಸಲಿ ಕೊಡಲಿ ಎಂದು ಸವಾಲೆಸೆದರು. ವಂದೇ ಭಾರತ್ ರೈಲ್ವೆ ಚಾಲನೆಗೆ ಬಂದ ಭಾರತೀಯರು ಭಾರತದ ಧ್ವಜ ಹಾರಾಡಿಸಿಲ್ಲ. ಇವರಿಗೆ ದೇಶ ರಾಜ್ಯಕ್ಕಿಂತ ಪಕ್ಷದ ಪ್ರತಿಷ್ಠೆ ಆಗಿದ್ದು ಕಂಡುಬಂತು. ವಂದೇ ಭಾರತ್ ರೈಲ್ವೆ ಕಾರ್ಯಕ್ರಮದಲ್ಲಿ ಒಂದೇ ಭಾರತೀಯ ವಿದ್ಯಾರ್ಥಿಗಳಿಗೆ ಬೇಸರ ಉಂಟಾಗಿದ್ದು ಕಂಡುಬಂತು.
ಆದರೆ ನಮಗೆಲ್ಲರಿಗೂ ಈ ವರ್ಷದ ಎರಡನೇ ಕೊನೆಯ ದಿನದಲ್ಲಿ ಒಂದು ಒಳ್ಳೆಯ ಸಂದೇಶ ಕೇಂದ್ರ ಸರ್ಕಾರ ಕೊಟ್ಟಿದೆ. ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿಯವರು ಮಂಗಳೂರಿಂದ ಮಡ್ಗಾವಿಗೆ ತೆರಳುವಂಥ ವಂದೇ ಭಾರತ್ ಈ ಟ್ರೈನನ್ನು ಇವತ್ತು ಜನರಿಗೆ ಕಲ್ಪಿಸಲಾಗಿದೆ. ಇದರಿಂದ ಬಹು ಜನರ ನಿರೀಕ್ಷೆಯಂತೆ ಬೇಕಾಗುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ಪ್ರಕಾರ ನಾವು ಸಹ ಗೋಕರ್ಣದಲ್ಲಿ ಆ ಮುರುಡೇಶ್ವರ ತನಕ ಬರುವಂಥ ಮತ್ತೊಂದು ರೈಲ್ವೆಯನ್ನು ಸಹ, ಬೆಂಗಳೂರು ರೈಲ್ವೆಯನ್ನು ಸಹ ಕಾರವಾರಕ್ಕೆ ತರಬೇಕಂತ ರಿಕ್ವೆಸ್ಟನ್ನು ಮಾಡಿದ್ದೇವೆ. ತುರ್ತಾಗಿ ಅದರ ಬಗ್ಗೆ ಮೀಟಿಂಗ್ ಸಹ ನಡೆಯಲಿದೆ ಅಂತ ಇವತ್ತು ಹೇಳಿದೆ. ಆದರೆ ಒಂದು ವಿಚಿತ್ರ ಘಟನೆ ಇವತ್ತು ನಡೀತಂತ ಹೇಳಿಕ್ಕೆ ಬಯಸ್ತೇನೆ. ನಾವು ಸ್ವಾಗತವನ್ನು ಮಾಡಿದ್ದೇವೆ. ಯಾರಿಗೆ ಮಾಡಿದ್ದೇವೆ? ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ನಾನು ಇವತ್ತು ಸ್ವಾಗತವನ್ನು ಮಾಡಿದ್ದೇನೆ. ಇದರ ಅರ್ಥ ನಮ್ಮಲ್ಲಿ ನಾವು ಆ ಒಂದು ರಾಜಕೀಯ ಮಾಡಿಸಬಾರ್ದು. ಶಾಲ್ ಹಾಕೋದಲ್ಲಿ ಶಾಲ್ ಹಾಕಬೇಕು. ಇದೇನು ಇಲೆಕ್ಷನ್ ಅಲ್ಲ, ಇದು ನಮ್ಮ ದೇಶದ ಪ್ರಜೆಗಳು ಕಟ್ಟಿದಂತಹ ಟ್ಯಾಕ್ಸಿನ ಹಣ. ಅದರ ಬಗ್ಗೆ ನಮಗೆ ವಿಚಾರ ಮಾಡಬೇಕು. ನಾವು ನಮ್ಮ ಸರ್ಕಾರದ ಹಣವನ್ನು ನಾವೇ ಯೂಸ್ ಮಾಡುವಂಥ ಒಂದು ಇದು ವ್ಯವಸ್ಥೆ. ಅದರಲ್ಲಿ ಇವತ್ತು ಕಾರವಾರದಲ್ಲಿ ಈ ಘಟನೆ ನಡೆಯಿತು. ಇವತ್ತು ಆಫೀಸರ್ಸ್ ಇದ್ದರು, CEO ಅವರು ಇದ್ದರು, ಆಮೇಲೆ ಅಡಿಷ್ನಲ್ DC ಅವರು ಇದ್ದರು. ಅವ್ರ ಮುಂದೆ ಏಕಾಏಕಿ ಕೆಲವು ಜನರು ಬಂದು ಆ ಒಂದು ಶಾಲನ್ನು, BJP ಶಾಲನ್ನು ಹಾಕಿ ಅದರ ಬಗ್ಗೆ ದೊಡ್ಡ ಒಂದು ಇದು ಮಾಡೋದು ತಪ್ಪು. ಏನಾದರೂ ಆದರೂ ಸಹ ಈ ರಾಜ್ಯದಿಂದ ರೈಲ್ವೆ ಹೊರಡಬೇಕಾಗಿದೆ. ನಮ್ಮ ಜನರು ಇವತ್ತು, ಕಾರವಾರದ ಜನರು ಇವತ್ತು ನೆಲವನ್ನು ಕೊಟ್ಟಿದ್ದಾರೆ. Heart of the land people have given to railway people. ಇವತ್ತಿನ ತನಕ ನಮ್ಮ ಹಣ ನಮ್ಗೆ ಮುಟ್ಟಿಲ್ಲ. ಇದರ ಬಗ್ಗೆ ಫೈಟ್ ಮಾಡಿ ಅಂತ ಹೇಳ್ತೇನೆ ನಾನು. ಬಹಳ ಖುಷಿ ಇದೆ ನಿಮಗೆ ಕೇಂದ್ರ ಸರ್ಕಾರದ ಬಗ್ಗೆ ಇಷ್ಟು ಖುಷಿ ಇದ್ದರೆ ಅವರ ಜಮೀನಿನ ಹಣವನ್ನು ತಕ್ಷಣ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿ. ನಾವು ಒಪ್ತೇವೆ, ನಾವು ನಿಮ್ಮನ್ನು, ನಿಮ್ಮ ಫ್ಲ್ಯಾಗಿಗೆ ನಾವು ಮರ್ಯಾದೆಯನ್ನು ಕೊಡ್ತೇವೆ. ಅದನ್ನು ಬಿಟ್ಟು 30 ವರ್ಷಗಳಾದರೂ ಇವತ್ತಿನ ತನಕ ಅದಕ್ಕಾದ ಏನಾದರೂ ಕೇಳಿದರೆ ಈ ಮೊದಲು ನಿಮ್ಮ ಸರ್ಕಾರ ಇಲ್ಲಿಲ್ವಾ, ಈ ಮೊದಲು ನಮ್ಮ ಸರ್ಕಾರ ಇಲ್ಲಿಲ್ವಾ, ಇಂಥ ಮಾತನ್ನು ಹೇಳಿ ನಾವೆಲ್ಲ ಹಾಳಾಗಿ ಹೋಗಿದ್ದೇವೆ ಅಂತ ಇವತ್ತು ಹೇಳಿ ಬಯಸ್ತೇನೆ.
93ನೇ ಇಸ್ವಿಯಲ್ಲಿ ಅವಾರ್ಡ್ ಮಾಡಿದ್ದು.
ಇವತ್ತು ಬಹಳ ದುಃಖ ಇದೆ. ಇದೊಂದು ರೈಲ್ವೆ ಪ್ಲಾಟ್ಫಾರ್ಮ್ನಲ್ಲಿ 300 ಶಾಲಾ ಮಕ್ಕಳಿದ್ರು. ಅವರಿಗೊಂದು ಅಸಹ್ಯದ ಒಂದು ನಮ್ಮ ವರ್ತನೆ, ಮಕ್ಕಳ ವರ್ತನೆಯನ್ನು ಪಾಪ ಮಕ್ಕಳು ವಿಚಾರ ಮಾಡಿ ನೋಡುವಾಗ ಅವರಿಗೂ ಬೇಜಾರಾಗ್ಬೋದು. ನಾನು ನಿಕ್ಕಮ್ ಅವರಿಗೆ ಹೇಳಿದೆ, ಪಾಲಿಟಿಕ್ಸನ್ನು ಮಾಡಬೇಡಿ, ಇಲ್ಲಿ ಪಾಲಿಟಿಕ್ಸ್ ಮಾಡಿದರೆ ಅರ್ಥ ಇಲ್ಲ.
ಜನರಿಗೆ ಕೊಡುವಂಥ ಮೂಲಭೂತ ಸೌಕರ್ಯವನ್ನು ಕೊಡುವುದರಲ್ಲಿ ಪಾಲಿಟಿಕ್ಸ್ ಮಾಡಬಾರ್ದು, ಇಂಥ ಒಂದು ಕೃತ್ಯವನ್ನು ಮಾಡಬಾರ್ದು. ಇದರ ಬಗ್ಗೆ ನಾನು ಭಾಳಷ್ಟು ಮನಸ್ಸಿಂದ ಬೇಜಾರವಾಗಿ ಇವತ್ತು ಹೇಳ್ತೇನೆ. ಯಾರಾದರೂ ಇಂಥ ನಮ್ಮ ಜನರಿಗೆ ಹೇಳ್ಕೊಳ್ಬೇಕು. Leaders has to tell the ಕಾರ್ಯಕರ್ತಾಸ್ not to act up on this. ಆಮೇಲೆ ಏನಾಗ್ತದೆ, ಸಹಜವಾಗಿ ನಮ್ಮ ವರ್ಕರ್ಸ್ ಬರ್ತಾರೆ. ಆಮೇಲೆ ಇವತ್ತು ಕರ್ನಾಟಕ ರಾಜ್ಯ, ಇವತ್ತು ನಾನು ಇವತ್ತು ಇದನ್ನು ಹಾಕಿದ್ದೀನಿ. ಯಾಕೆ ಹಾಕಿದ್ದೇನೆ? ಇದು ಕರ್ನಾಟಕ ರಾಜ್ಯದ ಸಿಂಬಾಲ್ ಇದು, ಅರ್ಥ ಆಯ್ತಲ್ಲ? ಅದನ್ನು ನಾವು ಇಟ್ಕೊಳ್ಬೇಕು, ಮರ್ಯಾದೆಯನ್ನು ಇಟ್ಕೊಳ್ಬೇಕು. ಇಲ್ಲೂ politics, it is the dirty politics has made the people havoc. I am telling you, ಎಲ್ಲರ ಒಂದು ನಿದ್ರೆಯನ್ನು ಹಾಳು ಮಾಡ್ತಾ ಇದೆ ಅಂತ ಇವತ್ತು ನಾನು ಹೇಳಿ ಬಯಸ್ತೀನಿ. ಅದನ್ನು ಮಾಡಬೇಡಿ ದಯವಿಟ್ಟು. ನಮ್ಮೆಲ್ಲ ಜನರಿಗೆ ಇವತ್ತು ನಾನು ರಿಕ್ವೆಸ್ಟ್ ಮಾಡ್ತೇನೆ. ಇನ್ನೂ ಮುಂದೆ ನಿಮಗೆ ಒಂದು ಚಾನ್ಸ್ ಉಂಟು. ನೀವು ಏನು ಕಾರವಾರದಿಂದ ಎಲ್ಲಿಂದ ಬೆಂಗಳೂರಿಂದ ಬರುವಂಥ ರೈಲ್ವೆಯನ್ನು ಕಾರವಾರ ತನಕ ತರುವಂಥ ನಿಮಗೆ ತಾಕತ್ತುಂಟು. ನೀವು ನೋಡಿದರೆ ಅಷ್ಟು ತಾಕತ್ತಿಂದ ಇವತ್ತು ಬಂದಿದ್ರಿ, ಅದನ್ನು ಮಾಡಿ. ಮತ್ತು ಜನರ ಹಣವನ್ನು 30 ವರ್ಷದ 3 ಪೀಳಿಗೆ ಹೋಯಿತು ಅಂತ ಜನರಿಗೆ ಹಣವನ್ನು ಕೊಡಿ. ನಾನು ಅದ್ರ ಬಗ್ಗೆ ನಿಮಗೆ ಬೇಕಾದರೆ ನಾನು ಬೇಕಾದ್ರೆ ಪೇಪರ್ನಲ್ಲಿ ಹಾಕಿ ನಾನು ನನ್ನ ಶ್ಲಾಘನೆ ಮಾಡಿದರೆ ನಾನು ಈ ರಾಜಕೀಯನ್ನೇ ನಾನು ಮರೆತು ಹೋಗ್ತೀನಿ. ಇವತ್ತು ಮತ್ತೇನು ಹೆಚ್ಚು ಹೇಳಿಕ್ಕೆ ಬಯಸೋದಿಲ್ಲ. ಈ ಘಟನೆ ಒಂದು IAS officer ಮುಂದೆ ಆಯಿತು, ಇದು ಆಗಬಾರ್ದಿತ್ತು. ಪೊಲೀಸರವರು ಪಾಪ ಈ ರೈಲ್ವೆ ಪೊಲೀಸ್ ಮೇಲೆ ಡಿಪೆಂಡ್ ಇರ್ತಾರೆ. ರೈಲ್ವೆ ಪೊಲೀಸರಿಗೂ ಅದೇ ನನಗೆ ಗೊತ್ತಿಲ್ಲ ಅವರ ವ್ಯವಸ್ಥೆ ಏನಂತ ಹೇಳ್ಕೊಂಡು. ಇಂಥ ಘರ್ಷಣೆಗಳು ಕಾರವಾರದಲ್ಲಿ ಆಗಬಾರ್ದಂತ ನಾವು ಒಂದೇ ಒಂದು ಹೇಳ್ತೇನೆ. ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡಕ್ಕೆ ಹೋಲಿಸಿದ್ರೆ ಅವರೆಲ್ಲರೂ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಇಂಥ ಏನು ಒಂದು ಪರಿವರ್ತನಕಾರಿ ಜಗಳ ಮಾಡುವಂಥದ್ದು ವ್ಯವಸ್ಥೆ ಭಾಳ ದುಃಖ ಅನ್ನಿಸ್ತಾ ಇದೆ. ನಾನು ಖಂಡಿತ ಹೇಳ್ತೇನೆ, ಮುಂದಿನ ದಿನಗಳಲ್ಲಿ ಇಂಥದ್ದೆಲ್ಲ ಆಗಲಿಕ್ಕೆ ನಾನು ಬಿಡುವುದಿಲ್ಲ, ನನ್ನ ಸಮಯದಲ್ಲಿ ಆಗಲಿಕ್ಕೆ ಬಿಡುವುದಿಲ್ಲ. ಮತ್ತು ಈ ಟ್ರೈನಿಂದ ಜನರಿಗೆ ಹೆಚ್ಚಿನ ವ್ಯವಸ್ಥೆ ಆಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ಆ ಟ್ರೈನನ್ನು ಸಹ ನಾವು ಪ್ರಯತ್ನ ಮಾಡ್ತೇವೆ.